ವಿಶ್ವ ನಾಯಕ ಡಾ.ಬಿ.ಆರ್ ಅಂಬೇಡ್ಕರ್ ಸೇನಾ ಜಿಲ್ಲಾ ಸಮಿತಿ ಮತ್ತು ತಾಲೂಕು ಸಮಿತಿಗೆ ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಜಿಲ್ಲಾಧ್ಯಕ್ಷರಾಗಿ ಕಾಸಿಮಪ್ಪ, ಜಿಲ್ಲಾ ಗೌರವಾಧ್ಯಕ್ಷರಾಗಿ ಜ್ಞಾನಪ್ಪ ಜನತಾ ಕಾಲೋನಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ವಿಘ್ನೇಶ್ ಇಂದಿರಾನಗರ ಹಾಗೂ ತಾಲೂಕು ಅಧ್ಯಕ್ಷರಾಗಿ ಬಸವರಾಜ್ ಗಿಣಿವಾರ, ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಕೋರೆಪ್ಪ ಮಾಟೂರು ಇವರನ್ನು ಆಯ್ಕೆ ಮಾಡಲಾಗಿದೆ ಎಂದು ವಿಶ್ವ ನಾಯಕ ಡಾ.ಬಿ.ಆರ್ ಅಂಬೇಡ್ಕರ್ ಸೇನೆಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಹುಸೇನಪ್ಪ ಗುಡಿ ವಿರುಪಾಪುರ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ ತಿಳಿಸಿದರು.
ಮಾಡ್ತಾ ಇದೀವಿ. ಈಗ ನಾನು ಮಾತಾಡ್ತಾ ಇರೋದು ಹುಸೇನಪ್ಪ ಗುಡಿ, ವಿಶ್ವನಾಯಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು, ಯುವ ಘಟಕ. ಮೊದಲನೇದಾಗಿ ಪತ್ರಿಕೆಯ ಒಂದು ಮಾಧ್ಯಮದವರು ಪತ್ರಿಕೆದವರಿಗೆ ಹೇಳ ಬಯಸುವುದೇನೆಂದರೆ, ಸೊ ಜಿಲ್ಲಾ ಸಮಿತಿಯಲ್ಲಿ ಮುಖ್ಯವಾಗಿ ನಾವು ಈಗ ಐದು ಜನ, ವಿಶೇಷವಾಗಿ ಐದು ಜನ ಒಂದು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಈಗ ಕಾಸಿಮಪ್ಪ ಗುಂಜಾಳಿ, ಜಿಲ್ಲಾಧ್ಯಕ್ಷರು, ರಾಯಚೂರು. ಹಾಗೂ ಎರಡನೇದಾಗಿ ಜಾನಪ್ಪ ಜನತಾ ಕಾಲೋನಿ, ಜಿಲ್ಲಾ ಗೌರವಾಧ್ಯಕ್ಷರು. ಹಾಗೂ ಶ್ಯಾಮಣ್ಣ ವೆಂಕಟೇಶ್ವರ ಕ್ಯಾಂಪ್, ಜಿಲ್ಲಾಧ್ಯಕ್ಷರು, ಯುವ ಘಟಕ. ಹಾಗೂ ಶ್ಯಾಮಪ್ಪ ಕಲ್ಲೂರು, ಜಿಲ್ಲಾ ಮಹಾಪ್ರಧಾನ ಕಾರ್ಯದರ್ಶಿ. ಹಾಗೂ ವಿಘ್ನೇಶ್ ಇಂದ್ರನಗರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಹಾಗೂ ಈಗ ನಮ್ಮ ಸಿಂಧನೂರು ತಾಲೂಕು ಸಮಿತಿಯಲ್ಲಿ ಇಬ್ಬರು ಮುಖ್ಯವಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಬಸವರಾಜ್ ಗಿಣಿವಾರ್ ಅಂತಕ್ಕಂಥವ್ರು, ಇವರು ಕೂಡ ತಾಲೂಕು ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀವಿ. ಅದರ ಜೊತೆಗೆ ಪಾರ್ಯಪ್ಪ ಮಾಟೂರು, ಇವ್ರನ್ನು ಕೂಡ ತಾಲೂಕು ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನಾವು ಆಯ್ಕೆ ಮಾಡಿದ್ದೀವಿ. ಸೊ ಇವತ್ತು ವಿಶ್ವನಾಯಕ ಅಂಬೇಡ್ಕರ್ ಸೇನೆ ಏನು ಹೇಳ್ತಪ್ಪ ಅಂತಂದ್ರೆ.